ದೈನಂದಿನ ದೈನಂದಿನ ವಾಸ್ತವ ಕಟ್ಟು ಸತ್ಯಗಳನ್ನು ತಮ್ಮದೇ ಧಾಟಿಯಲ್ಲಿ ಅರುಹಿ ಪ್ರೇರಣಾತ್ಮಕ ಆತ್ಮಶಕ್ತಿಯನ್ನು ಬೆಳೆಸಿಕೊಳ್ಳಿ ಎಂದು ಮುಕ್ತ ಕರೆ ನೀಡಿ ಸಂಭ್ರಮದ ಶುಭ ಕೋರಿದ ಅತಿಥಿ ಮಹೋದಯರಿಗೆ ಧನ್ಯವಾದಗಳು.
ಆ, ಕಾರ್ಯಕ್ರಮದ ಅಂತ್ಯದಲ್ಲಿ ಗ್ರೂಪ್ ಫೋಟೋ ಇರ್ತದೆ, ಎಲ್ಲರೂ ಸಿದ್ಧತೆಯಲ್ಲಿರಬೇಕು. ಸನ್ಮಾನ್ಯರೇ, ಈಗ ಸರ್ವರಿಗೂ ಆ, ವಂದಿಸಲಿದ್ದಾರೆ ಹಾಗೂ ಆಭಾರವನ್ನು ವ್ಯಕ್ತಪಡಿಸಲಿದ್ದಾರೆ Shri R Hitendra, A D G P law and order ಅವರು.
ಎಲ್ಲರಿಗೂ ನಮಸ್ಕಾರ. ಈಗ ವಂದನಾರ್ಪಣೆ. Karnataka Police ಪಡೆಗೆ ಹೊಸದಾಗಿ ಸೃಷ್ಟಿಸಲಾದ ಮಾದಕ ವಸ್ತುಗಳ ವಿರೋಧಿ ಕಾರ್ಯಪಡೆಯ ಉದ್ಘಾಟನೆಯನ್ನು ನೆರವೇರಿಸಿದ, ಮಾದಕ ದ್ರವ್ಯ ಮುಕ್ತ ಕರ್ನಾಟಕ ಕುರಿತ ಸನ್ಮಿತ್ರ ಎಂಬ ಕೈಪಿಡಿಯನ್ನು ಬಿಡುಗಡೆ ಮಾಡಿದ, ಪೊಲೀಸ್ ಕಲ್ಯಾಣ ಕುರಿತಂತೆ ಆರೋಗ್ಯ ಭಾಗ್ಯ ಯೋಜನೆ, ಕರ್ನಾಟಕ ಪೊಲೀಸ್ ಕಲ್ಯಾಣ ನಿಧಿ ಹಾಗೂ ವಿದ್ಯಾನಿಧಿ ಯೋಜನೆ ಮತ್ತು ಪೊಲೀಸ್ ಇಲಾಖೆಯ ನೌಕರರು ಕರ್ತವ್ಯ ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಮರಣ ಹೊಂದಿದರೆ ನೀಡಲಾಗುವ ಪರಿಹಾರ ಸಹಾಯ ಕುರಿತ ಕೈಪಿಡಿಗಳ ಬಿಡುಗಡೆ ಹಾಗೂ ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿಗಳ ಹೊಸ ನೀಲಿ ಬಣ್ಣದ ಪಿಕ್ ಕ್ಯಾಪ್ಗಳ ಪರಿಚಯ ಮತ್ತು ವಿತರಣಾ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟ.